ಇದು ಹೊಡೆದ್ಮೇಲೆ ಅಲ್ಲಾಡ್ಬೇಡ, ಅಲ್ಲೇ ಸ್ಟೇ ಇರಲಿ. One two three four ಹೋದಲ್ಲಿ ಸ್ಟೇ ಇರಲಿ. ರೆಡಿ? ಇವ್ರು ನೋಡ್ಕೊಂತಾರೆ. ಹಾಂ, ಅವ್ರು
ಅದಾವಿಲ್ಲ.
ರೆಡಿ. ಹೋಗೋಣ ಇನ್ನೊಂದು sir. Ready five ready five six seven go. One two three four five six seven eight. One two three four five six seven eight. ಇಷ್ಟು ಸಾಕು.
ಓಕೆ.
ಸೋಣ ಸ್ವಲ್ಪ ಜಾಸ್ತಿ ಬರ್ತದೆ ನೋಡೋಣ ಕ್ಲಾರಿಟಿ.
ಹ್ಞೂ
ಅಂದ್ರೆ ಅಲ್ಲಿ ಬೇಗ ತಗೊಳ್ಳೋ.
ಶೂಟಿಂಗ್ ಬಂದವರಿಗೆಲ್ಲ ಸನ್ಮಾನ ಮಾಡಕತ್ತೇನೆ ಮಾಮ. ನಿನಗೆ ನಾವು ಮಾಡ್ತಿತ್ತವ ಸನ್ಮಾನ.
ಹ್ಮ್ thank you.
Thank you thank you ಚಿನ್ನ.
ನನ್ನ ಕೈಲೇ ರೊಕ್ಕ ಖರ್ಚು ಮಾಡಿ ಶಾಲ್ ತಗೊಂಡ್ಬಂದು ನಿಮ್ಮ ಕೈ ಅಲ್ಲ, ನಿಮ್ಮ ಕೈಲೇ ಸನ್ಮಾನ ಮಾಡ್ಕೋಬೇಕು ನಾ.
ನಾನೇ ಸನ್ಮಾನ ಮಾಡ್ಕೋದು.
ಯಾಕ ಹಂಗ ನಾನೇ ಹಾಕೊಂಡ್ರೆ ನಡೀತಿತ್ಲೆ
ಹಿಂಗೂ ಹೆಚ್ಚಿಗೆ ಮಾಡ್ತಾರ ಮಂದಿ ಇಂತ
ಮಾಡೋರ್ ಮೈನ್ ನಮ್ಮ ಬ್ಯಾನರ್ ನಾವ್ ಹಾಕೊಂಡಂಗ ಅದು ಪ್ರಮೋಷನ್ ಅದ.
ಪ್ರಮೋಷನ್ ಅಲ್ಲ ಅದ ಬ್ಯಾನರ್ ಡ್ಯಾನ್ಸ್.
ನಾಯಿ ಹೆಂಗೈತಿ ನೋಡಲ್ಲ.
ಹಾಂ, ಓಕೆ, ರೆಡಿ. ಜೊತೆ ಒಂದು ಸ್ಟೆಪ್ ಮುಂದೆ ಇರ, ಫಾರ್ವರ್ಡ್. ಹಾಂ, ರೆಡಿ. ಅಣ್ಣ, ಇದು ಇದು ಹೋಗ್ತಿರ್ತೀರಲ್ಲ, ಇದು ಮಾಡ್ತಿರ್ತೀವಲ್ಲ, ಅವಾಗ ಅಕ್ಕಿ ಕಡೆ ಲುಕ್ ಕೊಡೋಣ. ರೆಡಿ ರೆಡಿ ರೆಡಿ.
ಏ ಅಣ್ಣ, ನೀ ಎಲ್ಲ ಹೋದೆ? ಇಲ್ಲಿದೆ ಅಣ್ಣ, ಇಲ್ಲಿ. ರೆಡಿ.
ಅದು ತಗೋಣ ಮುಂದೆ ಅಲ್ಲಿ ಹೋಗೋಣ ಅಣ್ಣ. ಅಣ್ಣ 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 ಭಾಳ.
ನಮ್ಮ ಊರಾಗ ತೇರ್ ನೋಡಕ್
ಹ್ಮ್ ರೆಡಿ ರೆಡಿ.
ಹಾ, ರೆಡಿ.
ಹಾ, perfect perfect Sagar.
ಹಾ, ತಂದ.
Okay voice ಸ್ವಲ್ಪ ಎನರ್ಜಿ ಇನ್ ಗ್ಯಾಪ್ ಅದು ಫೇಸ್ ಸ್ಮೈಲ್.
ready.
ಅಣ್ಣ, ನೀವಿಬ್ರು ಫ್ರೇಮ್ the first ಇಲ್ಲಿ ಮುಂದೆ ಬರ್ತೀರಿ. ಚೋಟು ಕರೆಕ್ಟಾಗಿ ಮಾಡ್ರಿ. ಸಾಗರ್ ರೆಡಿ? ರೋಲಿಂಗ್ ಅಣ್ಣ,
ಏಯ್
ಹೇಗಪ್ಪನ ಏ ಭಯ್ಯ ಬಿಡು ಅದ್ನ.
ರೋಲಿಂಗ್ ಅಣ್ಣ. ಅಣ್ಣ, ಅಲ್ಲಿ ಫ್ರಂಟ್ ಲೈನ್, ಫ್ರಂಟ್ ಲೈನ್.
ಸ್ವಲ್ಪ ನೋಡ್ರಿ, ಇದೇನಂತಂದ್ರ ಇದು ಮಾಡ್ರಿ ಮೂಮೆಂಟ್ಸ್. Ready ready five six seven go. One two three four five six. Okay, ಇದು ಮಾಡೋಣ ಅಣ್ಣ. Ready five six seven go. One two three four five six. ಹಾ ಅಣ್ಣ, ಫೇಸ್ ಒಂದು ಇದು ಬಾಡಿ ಬಾ. ಹಾ ಅಷ್ಟು ಟಕ್ ಟಕ್ ಟಕ್.
ಪೇಸ್ ಕೆಳಗ್ ಮಾಡಕ್ ಹೋಗ್ಬೇಡ, ಪೇಸ್ ಕೆಳಗ್ ಮಾಡಕ್ ಹೋಗ್ಬೇಡ, ಮ್ಯಾಗ ನೋಡ್ಕೊತಿರ್ತದ.
Ready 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 five ನೋಡೋಣ ನೋಡೋಣ ನೋಡೋಣ. Ready five six seven go. One two three four five six. ಅಣ್ಣ ಫೈವ್ ಸಿಕ್ಸ್ ಫ್ರೀ ಬಿಟ್ಬಿಡು body. One two three four. ನಮ್ಮ ಟೈಮ್ ಸಿಗ್ತದೆ. ಓಕೆ, ಈ ಒನ್ ಟೂ ತ್ರೀ ಫೋರ್ಗೆ ಏನು ಮಾಡ್ಬೇಕು ಹೇಳ? Dance placement, first dance placement ಆ ಪ್ಲೇಸ್ಮೆಂಟಿಗೆ ಶಿಫ್ಟ್ ಆಗ್ಬೇಕು. ಹಾಂ, ನೀವು ಅಲ್ಲೇ ಒನ್ ಟೂ ತ್ರೀ ಫೋರ್. ಇದಾದ್ಮೇಲೆ ನೆಕ್ಸ್ಟ್ ಇದೆ. ಬರೋಣ.
Ready ready ready
Counter counter ready five six seven go.
ready five one two three four.
One second one second one second. ಬರ್ರಿ ಬರ್ರಿ ಬರ್ರಿ.
Ready five ready five ready five six seven go. One two three four.
ಅಷ್ಟೇ ಸ್ಟೇ ಇಲ್ಲಿ. ಇದಾದ್ಮೇಲೆ ಕಂಟಿನ್ಯೂಟಿ ಹೋಗೋಣ. ಇಲ್ಲಿ ಬಂದ್ವಾ? ಒನ್ ಟೂ ಸ್ಟಾರ್ಟ್. ಇದ ಡಬಲ್ ಹೇಳಿದ್ನಲ್ಲ ಬಜ್ಜಿ, ಡಬಲ್ ಬೇಡ.
Single one two.
shoulder down down ಆಯ್ತಣ್ಣ.
Shoulder shoulder ಮೇಲೆ
ಇಲ್ಲಿಂದ ನೋಡ್ರಿ, ಸೀದಾ ಜಂಪ್ ಆಗಿ ಈ ಕಾಲ್ ಮುಂದೆ ಅಷ್ಟೇ. ಇಲ್ಲಂತೂ
ಸಪ್ರೇಟ್ ಮಾಡೋ ಬರ್ತೈತಿ.
ಅದೇ ಅದೇ ಈ ಕಾಲ್ ಹಿಂದಿರ್ತೈತ್ರಣ್ಣ. One two two one two three
ಅಷ್ಟೇ ಆಕ್ಷನ್ ಮಾಡು.
one two three ಹೊಡ್ರಿ. ತ್ರೀ ಲೆಗ್ ಇದೇನು ಬರೀ ಬಾಡಿ ಅಷ್ಟೇ ಇರಲಿ. One two three four. One three.
Okay, count.
ಇದೇನು ಇರ್ತೈತಲ್ರಿ ಇದು ಅಲ್ಲೇ ತೊಗೊಂಬಿಡ್ರಿ ಅಣ್ಣ, ಇಲ್ಲಾಂದ್ರೆ ಈಗ ತೊಗೊಂಬಿಡ್ರಿ.
ನಾ ಜಾಸ್ತಿ ಇಲ್ಲ.
ಇವ್ ನೋಡ ಬಂದ ಎಲ್ಲಾರನ್ನ ಎತ್ತೋದು ಒಗಿದು ಇದ ಆತಿ ಅಂದ್. ಅಲ್ಲಿ ಎಚ್ ಬಿ ಅಣ್ಣ ಐತಿ ತಿಗ್ಲತ್ತಿದ.
Ready ready five ready five six seven go. One two three four. One two three four.
ಈಗ ಇಷ್ಟು ಮಾಡೋಣ, ಇಲ್ಲಿ ಮಟ್ಟ ಒಂದ್ ಸರಿ ಮಾಡೋಣ.
Three four straight. Ready
ಅಂದ್ರೆ ಇಲ್ಲಿ ಬರ್ ಇದಾದ್ಮೇಲೆ ಇಟ್ಕೊಳ್ಳೋಣ. Shoulder
down. Six seven eight. One two three four five six seven eight. One two
ಬರ್ರಿ ಬರ್ರಿ ಬರ್ರಿ. ಒಂದ್ ಸೆಕೆಂಡ್ ಒಂದ್ second.
ready ready five ready five six seven go. One two three four five six seven eight. One two three one two three.
ಹಾ, ಇದು ಬಂತಲ್ಲ ಅಣ್ಣ, ಇದೇ ಜಂಪ್ ತಗೊಂಡ್ಬಿಡೋಣ. okay, ನೀವೆಲ್ಲ ನೋಡ್ರಲ್ಲ, ಲುಂಗಿ ಇರ್ತದ ಮೊದ್ಲ. Two one one two one. Okay, ready boys?
Ready ready five ready five six seven go. One two three four five six seven eight. One two three four.
That's it. Once again same ಒಂದ್ಸರಿ ಫುಲ್ ಎನರ್ಜಿ ಹೋಗ್ಬಿಡೋಣ.
One second one second.
ಎರಡು ನಿಮಿಷ ready, full on full on energy.
Ready ready five ready five six seven go.
Ready five six seven go.
One two three four five six seven eight. One two three four.
ಅದಣ್ಣ rest, relax relax, ಅಲ್ಲೇ ಅಲ್ಲೇ ರಿಲ್ಯಾಕ್ಸ್ ಅಲ್ಲೇ.
ಅಣ್ಣ ಹೋಗ್ರಿ ಅಣ್ಣ, ಟೇಕ್ ಹೋಗೋಣ.
ಹೋಗ್ಯಾರ ಹೋಗ್ಯಾರ ತರಕಿಲ್ಲ.
ಒಂದ್ಸರಿ ಒಂದ್ಸರಿ ಅಲ್ಲೇ ಇರ್ರಿ. ವಾಪಸ್ ಟರ್ನ್ ಆದಾಗ ಇದು ಮಾಡಿದಾಗ ಅಲ್ಲೇ ಸ್ಟೇ ಬರೋದೈತಿ ನಿಮ್ಗೆ. ಒಂದ್ ಸ್ವಲ್ಪ ಸ್ವಲ್ಪ ಬಾಡಿ ಅಷ್ಟೇ, ಇದು ಸೆಟಪ್ ಮಾಡಿ ಬಾಡಿ ಅಷ್ಟೇ ಮೂವ್ ಮುಂದಿರ್ಲಿ ಬಾಡಿ ಅಷ್ಟೇ. ಒನ್ ಟೂ ತ್ರೀ ಫೋರ್ ಅಲ್ಲಿಂದ ನಾವು ರೆಡಿ ಬಾಯ್, ರೆಡಿ ಹಿಂದೆ ತಿರ್ಗ್ಸಿ. ರೆಡಿ ರೆಡಿ ಅಣ್ಣ, ರೋಲಿಂಗ್ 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 ಕೇಳಕ್ ಕಾಣಂಗಿಲ್ಲ ಅಣ್ಣ.
ನೀರು ಸಿಕ್ಕು ಇಲ್ರಿ? ಹಾ, ಈಗ ನೀರು ಕುಡಿದ್ರ.
ಫೈನಲಿ ನೀರ್ ಕೊಟ್ಟು.
ಪೊಸಿಷನ್ ಇರ್ತೀವಿ ಅನ್ಕೋ, ರೋಡ್ ಇಲ್ಲಿ ಬರ್ತೀವ, ಯೂಸ್ ಮಾಡೋದಲ್ಲ ಅದು ಸೆಕ್ಷನ್ ಬಾಡಿ ಸ್ಟೇಟ್.
ಹಾ ರೀ.
ನೋಡಲ್ಲಿ ನಿಮ್ ಸೊಸಿ ಹಂಗ್ ಬರ್ತಾವ.
ಹಾಂ,
ಅವ್ರದ್ದು ಪ್ರಮೋಷನ್ ಮಾಡಂಗ ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ನಂಬರ್ ಹೇಳ್ರಿ.
ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ವರ್ಷ ಅನ್ನ ನಮ್ದು ಮಾಲಿಂಪುರ.
ಹ್ಮ್
ಮಾಲಿಂಗ್ಪುರ.
ಅಕಾಡೆಮಿ ಹೆಸರು? ಅಕಾಡೆಮಿ ವರ್ಷ ರೆಂಟಲ್ ಡ್ರೆಸ್ಸಸ್ ಅಂತ ಹೇಳಿ.
ಹ್ಮ್
ಪ್ರೀ ವೆಡ್ಡಿಂಗ್ ಶೂಟಿಗೆ ಡ್ರೆಸ್ಸು ಕೊಡ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಥರ ಡ್ರೆಸ್ ಕೊಡ್ತೇನೆ, ಹುಡುಗರಿಗೆ ಹುಡುಗಿಯರಿಗೆ ಇಬ್ಬರಿಗೂ ಕೊಡ್ತೇನೆ.
ಹ್ಮ್
ಕಾಸ್ಟ್ಯೂಮ್ ರೀ.
ಹಾಂ ಹಾಂ, ಬ್ಲೇಸರ್.
ಪ್ಯಾಂಟ್ ಹಂಗಿದಾವ್ರಿ ನಿಮ್ಮ ಕಡೆ? ಪ್ಯಾಂಟ್ ಅಂಗಿ ಕೊಡ್ತಾರ ಹುಡುಗರಿಗೆ, ಹುಡುಗಿಯರಿಗೆ ಸೀರೆ.
ಹಾಂ ಹಾಂ ಹಾಂ
ಗೌನ್.
ಹಾಂ, ಅವ್ ಹೆಸರು
ಆಲ್ ಒಟ್ಟೆಲ್ಲ
ಎಲ್ಲ ಥರ ಕೊಡ್ತೇನೆ ನಾನು.
ಗೊತ್ತಿಲ್ಲ, ಒಟ್ಟು ಎಲ್ಲ ಥರ ಡ್ರೆಸ್ ಕೊಡ್ತಾರೆ. ದಯವಿಟ್ಟು ನಿಮ್ಗೆ ಯಾರ ಮಾಡೆಲ್ ಶೂಟಿಗೆ ಮೇಕಪ್ ಆಯಿತು, ನೆಕ್ಸ್ಟ್ ಡ್ರೆಸ್ಸಸ್ ಆಯ್ತು ಬೇಕಾದರೆ ಇವ್ರನ್ನ ಸಂಪರ್ಕ ಮಾಡಿರಿ, ವರ್ಷ ಅಂತೇಳಿ. ನಾವೇನು ತಳಗ ಇವ್ರ ನಂಬರ್ ಕೊಟ್ಟಿರೋದಿಲ್ಲ.
ಡಿಸ್ಕ್ರಿಪ್ಷನ್ದಾಗ ಹಾಕ್ತೇವೆ, ಆದ್ರೆ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀವಿ.
ಹಾಂ, ಹೋಗಿ ತಗೋರಿ.
ಹ್ಞೂ
Thank you. ಏನ್ರಿ ಅದು?
ಕಣ್ಣು ಕಣ್ಣು.
ಆಯ್ತು. ಅಂತ ಏನು ಈಗ ಚಲೋ.
ಬರ್ರಿ ಅಣ್ಣ.
ಎಂಟ್ರಿ ಹೆಂಗ?
ಎಂಟ್ರಿಯಿಂದ ಅಲ್ಲಿ ತಗೋಣ ಅಂದ್ರೆ ಈಗ ಅಲ್ಲಿ ಇವ್ರದ್ದು ಟೇಕ್ ತೊಗೊಂಡ್ರೆ ಅಲ್ಲಿಂದ ಕಂಟಿನ್ಯೂಸ್ ಕೊಡ್ತಾರೆ.
ಹಾಂ.
ಅಲ್ಲಿ ಮನೆಯಿಂದ ಹೊರಗೆ ಬಂದಿದ್ದೆ ಇದಕ್ಕೆ, ಆಮೇಲೆ ಅಜ್ಜಿ ಇಟ್ಕೊಂಡು ಹೊರಗೆ ಬಂದಿದ್ದೆ.
ಹ್ಞೂ
ಹುಡುಗರೆಲ್ಲ ಲುಂಗಿ ಬಿಟ್ಕೊಂಡು ಕುಂತಿರ್ತಾರೆ ರೀ.
ಹ್ಞೂ
ಅಂದ್ರೆ ವರ್ಕರ್ಸ್ ಟೈಪ್ ನೀವು ಬರ್ತೀರಿ ಏನಪ್ಪ ಆ ಥರ ಕನೆಕ್ಷನ್ ಬರ್ತೀರಿ. ಇವರೆಲ್ಲ ಲುಂಗಿ ಕಟ್ಕೊಳ್ಬೇಕಾದ್ರೆ ಒಬ್ಬವ ಅಣ್ಣ ಲುಂಗಿ ಅನ್ನೋ ಥರ ಅಷ್ಟೆ. ಆ ಟೈಪ್. ಅಂದ್ರೆ ಈಗ ಫಸ್ಟ್ ಬಿ ಜಿ ಎಮ್ ಏನೈತಲ್ಲ, light light B G M, ಅದು ನೇಚರ್ ಏನು ತೋರ್ಸೋ ಅಂದ್ಕೊಂಡ್ವಲ್ಲ ಅದಿರಲಿ. ನೆಕ್ಸ್ಟ್ ಇದು ಈಗ ಇದೇನೈತಿ, ಈಗ ಸ್ಟಾರ್ಟ್ ಬೇಸಿಂಗ್ ಸ್ಟಾರ್ಟ್ ಆಗೈತಲ್ಲ, ಅದು ನಾಲ್ಕು ಕೌಂಟ್ ಈಗ ತೊಗೊಂಡೈತಿ. ನೆಕ್ಸ್ಟ್ ನಿಮ್ದು ಅದು.
ಏನೇನು ತೊಗೊಂಡ್ರಿ
ಡ್ಯಾನ್ಸಿನ ಮುಗಿಸ್ಕೊಂಡು ಅಲ್ಲಿ ತೊಗೊಂಡ್ಬಿಡೋಣ.
ಇಲ್ಲೇ ಡ್ಯಾನ್ಸ್ ಮಾಡೋದ?
ಹಾಂ, ಇದ್ರಿ ಇದ್ರಿ ಒನ್ ಟು
ಫಸ್ಟ್ ಇಲ್ಲೇ ಡ್ಯಾನ್ಸ್ ಮಾಡು.
ಅದೇ ಎಲ್ಲಿ ಮಾಡ? ಈ ಕಡೆಯಿಂದ ಮಾಡೋಣ, ಈ ಕಡೆ
ಅಂದ್ರೆ ಈ ಎತ್ತಿಗಿತ್ತೆಲ್ಲ ಬರ್ತಾವ, ಇದು ಚಿಕ್ಕ ಇದ್ರಿ.
ಈ ಕಡೆ ಫೇಸ್ ಮಾಡ್ರಿ, ಈ ಕಡೆ ಫೇಸ್ ಮಾಡು, ಈ ಕಡೆ
ಪಟ ಪಟ ನಡಿತೈತ್ರಿ. ಏನ್ ಅವೇನು ಅದ್ರಾಗ ಏನು ಮುಳ್ಳಿಲ್ಲ ಕಲ್ಲಿಲ್ಲ.
ಅದಾದ್ಮೇಲೆ ನೆಕ್ಸ್ಟ್ ಏನಿಲ್ಲ, ಅವ್ರದ್ದು ಏನೈತೆ ನಿಂದು ಇದಿತ್ತಲ್ಲ, ನಿಂದ ನಿಂದ ಈಗ ಅವ್ರ ಅವ್ರಿಗೆಲ್ಲ ಅದು ಇದಾಗತ್ತಿಲ್ಲ. ಫಾಸ್ಟ್ ಹೊಡ್ಕೊಂಡು one two three four one two ಅಷ್ಟೇ ಬಂದ್ಬಿಡ್ತಾರಲ್ಲ. ನೀನು ಒನ್ ಟೂ ತ್ರೀ ಫೋರ್ ಬರ್ತೀಯಲ್ಲ, ಬಳಿ ಇದಾವಲ್ಲ. ಹಾಂ, ಟ ಟ ಟ ಟ ಟ ಟ ಟ. ಇಲ್ಲ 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 ಅಂದ್ರೆ ಇಲ್ಲ ಹೇಳ್ಬೇಕು ನೀನು. ಇಲ್ಲ ಎರಡು ಕಡೆ ಅದ ಟ ಟ ಟ ಟ ಹಿಂಗೆ ತಗೋ. ಟ ಟ ಟ ಟ ಹಾಂ
ಬಳೆ ಬಳೆ ಹಾಕೊಂಡಿದ್ದೀನಿ.
ಆಕೈತಲ್ಲ. ಸರಿ ಹೋಗೋಣ್ರಿ. ಇದೊಂದು ಸ್ವಲ್ಪ ಒಂದು ಮಾನಿಟರ್ ನೋಡ್ಕೊಂಡ್ಬಿಡೋಣ ಸರ್ ಇದು.
ಏನ್ ಮಾಡೋಣ ಅಂತಾರೆ ಅದ್ ನೋಡ್ರಿ, ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ ಬೇಗ.
ಹಾಂ, ರೆಡಿ ಬಾಯ್ಸ್, ಬರೀ ಪೊಸಿಷನ್ ಬಾಯ್ಸ್.
ಹಾ ಓಕೆ. ಈ ಫಸ್ಟ್ ಟವಲ್ ಇರುತ್ತೆ ಅಲ್ರಿ?
ಇಲ್ಲಿ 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 ಇನ್ನೂ ಇರಂಗಿಲ್ಲ ರೀ ಟವಲ್ ನಿಮಗೆ ಬರೋದ.
ಅರ್ರಿ ಇಲ್ಲ ಸರ್, ಅರ್ರಿ ಇಲ್ಲ, ಅರ್ರಿ ಇಲ್ಲ.
ಅವ್ರು ಹಾಕ್ತಾರಲ್ಲ, ಅದೇನೇ ಟವಲ್
ಮತ್ತ ಅವ್ರ ಹೆಂಗ್ ಹಾಕ್ತಾರ ಟವಲ್ ಅದು?
ಅಲ್ಲಿ ಅಲ್ಲಿ ಇದು ಗ್ಯಾಪ್ ಐತಲ್ರಿ, ಅದು ನಿಮ್ಗೆ ಮಾಂಟೇಜ್ ತಗೋಬೇಕು.
ಅದು ಓಕೆ, ಗ್ಯಾಪ್ ಐತಿ. ಈಗ ಅವ್ರ ಕೈಯಾಗ ಮಾಂಟೇಜ್ನಾಗ ಏನೂ ಇಲ್ಲಲ್ಲ ಟವಲ್, ಇದು ಒಮ್ಮೆಗೆ ಹೆಂಗ್ ತೆಗೆದಾಕ್ತಾರ?
ಈ ಟೇಕ್ ಇದು ಮುಗಿತೈತೆ ಸರ್ ಇಲ್ಲಿಗೆ. ಇದು ಮುಗಿದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಟೇಕ್ ಸಪ್ರೇಟ್ ಬರ್ತೈತ್ರಿ ಅದು. ಕಟ್ರಿ ಈಗ ಇಲ್ಲಿಗೆ ಕಟ್ಟಿದೆ, ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಈಗ ಹಾಕೈತಲ್ರಿ ಇಲ್ಲಿ ಇಲ್ಲಿ ಹೋಗ್ತಾರಲ್ಲ ಅವಾಗ ಬರ್ತದೆ.
ಹ್ಮ್ ಓಕೆ, ನಾ ಅದನ್ನ ಒಪ್ಕೋತೀನಿ. ಈಗ ಅವ್ರ ಕಂಟಿನ್ಯೂಟಿ ಅವ್ರ ಕೈಯಾಗ ಟವಲ್ ಇಲ್ಲಲ್ಲ ಮಾಂಟೇಜ್ದಾಗ.
ಓ ಫಸ್ಟಿಂದನೂ ಅವ್ರದ್ದು
ಹಾ ಇಲ್ಲಲ್ಲ ಅದಕ್ಕೆ.
ಇಲ್ಲ, ಅದನ್ನೇ ಏನು ಸೆಟ್ ಮಾಡಕ್ ಬರಂಗಿಲ್ಲ ಸುಮ್ಮನೆ ಈಗೆಲ್ಲ ಬಂದು ಇದನ್ನ ಅದ್ರ ಸಂಬಂಧ ನಾನು ಅನ್ಕೊಂಡಿದ್ದೆ ಅಲ್ಲಿ ನಿಮ್ದು ಇದು ಬೇಡ, ಅವ್ರು ಈಗ ಹಾಕೋದೇನೈತಲ್ಲ ಹಾಕೋದು ಅದೇನು ಸೆಕ್ಷನ್ ಬೇಡ ಇಲ್ಲಿ.
ಬಟ್ ಅದು ಹಂಗ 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 ನಡೆಯಂಗಿಲ್ರಿ ಅದು, ಯಾಕಂದ್ರೆ ಲಿರಿಕ್ಸ್ ತಾಗೈತಲ್ಲ.
ಬಾರ ಹುಡುಗಿ ಇದಲ್ಲ. Okay, double count double count clear ಆತಲ್ಲ ಇದು. ಈಗ ಸಿಂಗಲ್ ಲೈನ್ ಒಂದ್ ಸ್ವಲ್ಪ ಹುಡುಗರೆಲ್ಲ ಅದು ಮಾಡೋಣ, ನೀವು ಪ್ರಾಕ್ಟೀಸ್ ಮಾಡ್ರಿ.
ಹಾ ಹೇಳ್ರಿ.
ರೆಡಿ ಹೋಗ್ರಣ ಮಾಡಿ ಜೊತೆ ಜೊತೆ ನೀ ಈ ಕಡೆ ಇರ್ತೀವಿ.
Come to the this side. My English my
My English only me understand.
Ready boys, count.
ಹಾ
Ready five six seven count. Pause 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 one second one second. Slow ಹೋಗ್ರಿ ಸ್ವಲ್ಪ, ಒಂದ್ಸರಿ ಸೆಟ್ ಮಾಡ್ಕೊರಿ. Ready five six seven eight one two three four five six.
ಓ ಇದು ಐತೆ.
Dance ಮಾಡ್ತಾನ ನಾವು ಯಾವ್ದೈತೆ ಅನ್ನೋದು.
Ready five six seven go. One two three four five six seven eight one two three four five six seven
Seven eight.
ನೀ
ಹೆಂಗ
ಬಾಯ್ ಜ್ಯೋತಿ ಜ್ಯೋತಿ ಅಲ್ಲ ಅಲ್ಲ, ಈ ಅವ್ರ ಲೆಗ್ ಹಿಂದೆ ಹೋಗ್ತಿರ್ತಾರಲ್ಲ ಹಾಗೆ ಅಪ್ನೆ ಇಲ್ಲ, ಸಾರಿ, ಅದೇನು ತಗೊಂಡು ಆಮೇಲೆ ಆ ಕಡೆ ಏನಾರ ಆ ಟೈಪ್ ಹೋಗೋದು. ಫೇಸ್ ಈ ಕಡೆ ಆದ್ರೆ ಕನೆಕ್ಟ್ ಆಗಂಗಿಲ್ಲ, ಈ ಕಡೆನೇ ತಗೋ. ಇದು ಒನ್ ಟೂ ತ್ರೀ ಫೋರ್ ಫೈವ್ ಅದಲ್ಲ, ಇದು ಲೆಗ್ ತೊಗೊಂತಾರಲ್ಲ ಅಲ್ಲಿಗೆ ನೀವು ಅವ್ರು ಹೋಗೋದಕ್ಕೆ ಕನೆಕ್ಟ್ ಮಾಡ್ಬೇಕು. ಡ್ರೈವ್ ಥ್ರೋ, ಹಾ ಅಲ್ಲಿಗೆ ಅವ್ರ ಬ್ಯಾಕ್ ಲೆಗ್ ಬ್ಯಾಕ್ ಹೋಗೋದಕ್ಕೆ ಕನೆಕ್ಟ್ ಆಗ್ಬೇಕು. ಹಾಂ, ರೋಲಿಂಗ್ ಆಕ್ಷನ್.
ಏನ್ ಮಾಡೋದು ಮತ್ತೆ ಮುಂದೆ? ಇಷ್ಟೇ.
ಅದೇ ಸ್ಟ್ರೇಟ್ ಬಾ, ಕುರಿ ಕಡೆ ನೋಡಿ, ಡೈರೆಕ್ಷನ್ ನೋಡ್ಕೋ. ನಗ ನಗ ಅಣ್ಣ ನೋಡ್ ನಗ. ಹಾ, ಅಲ್ಲಿ ನೋಡ್ಕೊಂಡು ಮತ್ತೆ ಇನ್ನೊಮ್ಮೆ ನಡಿ ನಡಿ ನಡಿ, ಹೋಗ್ಬಿಡು ಹೋಗ್ಬಿಡು ಹೋಗ್ಬಿಡು, ಹಂಗೆ ಹೋಗು. ಅಷ್ಟು
ಅವ್ರು ಬೇಕಲ್ಲ ನ್ಯಾಚುರಲ್ ಆಗಿ
ಬರ್ತೈತೆ ನೋಡ.
Ready song.
Song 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 song.
ಒಂದ ನಿಮಿಷ.
ಸರಿ ದರ್ಶನ್ ಸ್ವಲ್ಪ ಬಾ ಅಪ್ಪಾಜಿ, ಒಳಗ್ ಬಾ. ಟೈರ್ ಅಲ್ಲೇ ಸೇಮ್. ಅವ್ರು
ಕಣ್ಣ ತೆರಿತಿರೋ.
ಏ ಏ
ಅಣ್ಣ
ಏ ಬಾಯ್ಲಿ, ಇವ್ರ ಕಣ್ಣು ಮುಚ್ಚಾರ ತೆರೆದಾರ ಹೇಳಿ ನೋಡ.
ಕಣ್ಣು ಮುಚ್ಚಿ ನಗತಾರ.
ರೆಡಿ? ಓಕೆ. ಈಗೆಲ್ಲ ಏನಂದ್ರ ಆಕ್ಚುಲಿ ಇದ ಫೇಸಿಂಗ ಇರ್ಲಿ, ಇದ ಫೇಸಿಂಗ್ ಇರ್ಲಿ ಅಣ್ಣ. ಈ ಕಡೆಯಿಂದ ನಮಗೆ ಅದೊಂದು ಟೇಕ್ ಬೇಕಾಯ್ತು, ಅದಕ್ಕೋಸ್ಕರ ಆ ಟೇಕ್ ತಗೊಂಡು ಆಮೇಲೆ ಸ್ಟಡಿ ಇಲ್ಲಿ ಶಿಫ್ಟ್ ಮಾಡ್ತೀವಿ.
ಹಿಂಗ.
ಹಾ, ಈಗೆಲ್ಲ ಫೇಸಿಂಗ್ ಇದೇ ಇರ್ಲಿ ಅಣ್ಣ, ಇದೇ ಇರ್ಲಿ ಎಲ್ಲ ಫೇಸಿಂಗ್. ರೆಡಿ? ಒಂದ್ಸರಿ ನೋಡೋಣ, ನೋಡ್ಕೋಣ ಮಾನಿಟ್ರ. ಹಿಂದೆ ಒಂದ್ ಸ್ವಲ್ಪ ಹಿಂದ್ ಸರಿ ಸರಿ.
ಅಣ್ಣ ಒಂದ್ ಸ್ವಲ್ಪ ಹಾ ನೀನು
ಬಾ ಬಾ ಅಣ್ಣ, ಇನ್ನ ಬಾ ಹಿಂಗೆ ಅಪ್ಪಿ, ಇನ್ನೊಂದ್ ಸ್ವಲ್ಪ ಸ್ವಲ್ಪ ಬಾ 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 ಅಣ್ಣ, ನೀ ಇನ್ನೊಂದ್ ಸ್ವಲ್ಪ ಬಾ ಅಣ್ಣ. ಹಾ ಅಣ್ಣ
ನೀ ಅಲ್ಲಿ ನೀ ಅಲ್ಲ ನೀ ಅಲ್ಲಿ.
ಬಾಲಣ್ಣ, ನೀವು ನೀವಿಬ್ರು ಸ್ವಲ್ಪ ಈ ಕಡೆ, ಇನ್ನೊಂದ್ ಸ್ವಲ್ಪ ಹಿಂಗೆ ಹಿಂಗೆ ಬಾ ಅಣ್ಣ, ನೀ ಬಾ.